ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪ್ರಥಮ ಪಿ ಯು ಸಿಯ ಪದ್ಯಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಶಿಶು ಮಕ್ಕಳಿಗೆ ಒಲಿದ ಮಾದೇವ ಈ ಒಂದು ಪದ್ಯಭಾಗದ ಸಂಪೂರ್ಣವಾದಂತಹ ನೋಟ್ಸನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಈ ಒಂದು ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಮೇಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಪದ್ಯದ ಸಂಪೂರ್ಣವಾದಂತಹ ನೋಟ್ಸನ್ನು ಈಗ ತಿಳ್ಕೊಳ್ಳೋಣ. ಮೊದಲಿಗೆ ಮೊದಲನೇ ಮೇನ್ ಸಂದರ್ಭ ಸೂಚಿಸಿ ವಿವರಿಸಿ. ಅದರಲ್ಲಿ ಮೊದಲನೇದು ಮಾಯದ ಮಳೆಯ ಕಳುಗಪ್ಪ. ಡಾಕ್ಟರ್ ಕೆ ಪಿ ರಾಜಶೇಖರ್ ಅವರು ಸಂಗ್ರಹಿಸಿರುವ ಮಲೆಯ ಮಾದೇಶ್ವರ ಮಹಾಕಾವ್ಯದ ಶಿಶು ಮಕ್ಕಳಿಗೆ ಒಲಿದ ಮಾದೇವ ಎಂಬ ಜನಪದ ಕಾವ್ಯ ಭಾಗದಿಂದ ಈ ಸಾಲನ್ನ ಆರಿಸಿಕೊಳ್ಳಲಾಗಿದೆ. ಶಿವನು ಇಂದ್ರನಿಗೆ ಹೇಳಿದ ಮಾತು ಇದಾಗಿದೆ. ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಯೋಗ ನಿದ್ರೆಯಲ್ಲಿ ಮಲಗಿದ್ದ ಶಿವನು ತನ್ನ ಶಿಶು ಮಕ್ಕಳಾದ ಕಾರಯ್ಯ, ಬಿಲ್ಲಯ್ಯ, ಬೇಡರ, ಕನ್ನಯ್ಯರು ಎಂದಾದರೂ ತನ್ನನ್ನು ತೊರೆದು ಹೋಗುವರೇ ಎಂದು ಪರೀಕ್ಷೆ ಮಾಡಬೇಕೆನಿಸಿದ್ದರಿಂದ ದೇವತೆಗಳ ದೊರೆಯಾದ ಇಂದ್ರನಿಗೆ ಮಾಯದ ಮಳೆಯನ್ನ ಭೂಮಿಗೆ ಕಳುಹಿಸು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇನ್ನು ಎರಡನೆಯ ಸಂದರ್ಭವನ್ನು ನೋಡೋಣ. ನೀ ಒಪ್ಪುದಂಗೆ ಮಾಡುತ್ತೀವಿ. ಇದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ ಪಿ ಕೆ ರಾಜಶೇಖರ್ ಅವರು ಸಂಗ್ರಹಿಸಿರುವ ಮಲೆಯ ಮಾದೇಶ್ವರ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಾದೇವ ಎಂಬ ಜನಪದ ಕಾವ್ಯಭಾಗದಿಂದ ಈ ಸಾಲನ್ನ ಆರಿಸಿಕೊಳ್ಳಲಾಗಿದೆ. ಮಾದಪ್ಪ ತನ್ನ ಶಿಶು ಮಕ್ಕಳನ್ನ ಪರೀಕ್ಷೆ ಮಾಡಲು ಮಾಯದ ಮಳೆಯನ್ನ ಕಳಿಸುವಂತೆ ದೇವೇಂದ್ರನಿಗೆ ಹೇಳಿ ಜಗತ್ತಿನೆಲ್ಲ ಜಗತ್ತಿನ ಜಗತ್ತನ್ನೆಲ್ಲ ಬುಗುರಿಯಂತೆ ತಿರುಗಿಸುವ ಸುಂಟರ ಗಾಳಿಯನ್ನ ಕಳಿಸುವಂತೆ ವಾಯುದೇವನಿಗೆ ಹೇಳಿ ನನ್ನ ಮಾತಿಗೆ ಉತ್ತರವನ್ನ ಹೇಳಿ ಎಂದಾಗ ದೇವೇಂದ್ರ ಮತ್ತು ವಾಯುದೇವರು ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಮೂರನೆಯ ಸಂದರ್ಭವನ್ನು ನೋಡೋಣ. ಒಂದೊಂದು ಚೆಂಡುನ ಗಾತ್ರ ಹನಿಗಳು. ಡಾಕ್ಟರ್ ಪಿ ಕೆ ರಾಜಶೇಖರ್ ಅವರು ಸಂಗ್ರಹಿಸಿರುವ ಮಲೆಯ ಮಾದೇಶ್ವರ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಾದೇವ ಎಂಬ ಜನಪದ ಕಾವ್ಯಭಾಗದಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ಈ ವಾಕ್ಯ ಮಳೆಯ ರಭಸದ ವರ್ಣನೆಯನ್ನ ತಿಳಿಸುತ್ತೆ. ಮಾದೇವನ ಮಾತಿನಂತೆ ಇಂದ್ರನು ಜೋರಾಗಿ ಮಳೆ ಸುರಿಸುತ್ತಾನೆ, ವಾಯುದೇವ ಬಿರುಗಾಳಿಯನ್ನ ಬೀಸುತ್ತಾನೆ, ಗುಡುಗಜಮ್ಮ ಮತ್ತು ಅವಳ ಮಗ ಬೊಮ್ಮರಾಯ ಗುಡುಗು ಮಿಂಚಿನ ಘರ್ಜನೆ ಮಾಡುತ್ತಾರೆ. ಇಡೀ ಭೂಮಿಗೆ ಕತ್ತಲು ಆವರಿಸಿತು. ಭೂಮಿ ಆಕಾಶಗಳೆರಡು ಒಂದಾಗುವಂತೆ ಮಳೆ ಸುರಿಯಿತು.
ಅಂದು ಸುರಿದ ಮಳೆ ಹನಿಗಳು ಒಂದೊಂದು ಚೆಂಡಿನ ಗಾತ್ರವಿದ್ದವಂತೆ. ಈ ಬಗೆಯ ದಪ್ಪ ದಪ್ಪ ಹನಿಗಳು ಬೆಟ್ಟದ ಸುತ್ತೆಲ್ಲ ಸುರಿದವು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇನ್ನು ನಾಲ್ಕನೆಯ ಸಂದರ್ಭವನ್ನು ನೋಡೋಣ. ನೀನಿಂಥ ಬಂಧನ ಕೊಟ್ಟಿಯಪ್ಪ. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಡಾಕ್ಟರ್ ಪಿ ಕೆ ರಾಜಶೇಖರ್ ಅವರು ಸಂಗ್ರಹಿಸಿರುವ ಮಲೆಯ ಮಾದೇಶ್ವರ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಾದೇವ ಎಂಬ ಜನಪದ ಕಾವ್ಯ ಭಾಗದಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ತನ್ನ ಶಿಶು ಮಕ್ಕಳನ್ನ ಪರೀಕ್ಷಿಸಲು ಮಾದೇವ ಮಳೆ, ಗಾಳಿ, ಗುಡುಗು, ಸಿಡಿಲುಗಳನ್ನು ಕರೆಸ್ತಾನೆ. ಭೂಮಿ ಆಕಾಶಗಳು ಒಂದಾಗುವಂತೆ ಮಳೆ ಸುರಿಯುತ್ತಿರಲು ಬೇಡರ ಕನ್ನಯ್ಯ, ಕಾರಯ್ಯ, ಬಿಲ್ಲಯ್ಯರಿಗೆ ದಿಕ್ಕು ತೋಚದಂತಾಗುತ್ತೆ. ಬಂದು ಬಳಗ ಇಲ್ಲದ ತಮಗೆ ಎಂತಹ ಬಂಧನ ಕೊಟ್ಟೆಯಪ್ಪ ಎಂದು ದುಃಖಿಸುತ್ತಾ ಶಿಶು ಮಕ್ಕಳು ಶಿವನಿಗೆ ಈ ಮಾತನ್ನ ಹೇಳುತ್ತಾರೆ. ಇನ್ನು ಐದನೆಯ ಸಂದರ್ಭವನ್ನು ನೋಡೋಣ. ಸ್ವತಂತ್ರವುಳ್ಳ ಬ್ಯಾಡ್ರ ಕನ್ನಯ್ಯ. ಡಾಕ್ಟರ್ ಪಿ ಕೆ ರಾಜಶೇಖರ್ ಅವರು ಸಂಗ್ರಹಿಸಿರುವ ಮಲೆಯ ಮಾದೇಶ್ವರ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಾದೇವ ಎಂಬ ಜನಪದ ಕಾವ್ಯದಿಂದ ಈ ಸಾಲನ್ನ ಆರಿಸಿಕೊಳ್ಳಲಾಗಿದೆ. ಮಳೆಯ ರಭಸವನ್ನ ಕಂಡ ಕನ್ನಯ್ಯನ ಸ್ಥಿತಿಯನ್ನ ಈ ಸಾಲಿನಲ್ಲಿ ತಿಳಿಸಲಾಗಿದೆ. ಭಾರಿ ಮಳೆಯಿಂದಾಗಿ ಮಾದೇವನ ಗುಡಿಯು ಮುಚ್ಚಿ ಹೋಗಿ ಗಂಗೆಯ ಪ್ರವಾಹದಲ್ಲಿ ಮಾದೇಶ್ವರ ತೇಲಿ ಹೋದುದನ್ನ ಕಂಡು ಬೇಡರ ಕನ್ನಯ್ಯ ಆ ದೇವರ ದೇವನಾದ ಮಾದೇವನೇ ನೀರಿನಲ್ಲಿ ಮುಳುಗಿದ ಮೇಲೆ ನಮ್ಮಂಥವರು ಉಳಿಯಲು ಸಾಧ್ಯವೇ ಎಂದು ಹೆದರಿ ಬಲಿಯ ಕಂಬವನ್ನು ಬಿಗಿಯಾಗಿ ತಬ್ಬಿ ನಿಂತ ಪ್ರಸಂಗವನ್ನ ಈ ಮಾತಿನಲ್ಲಿ ಹೇಳಲಾಗಿದೆ. ಇನ್ನು ಆರನೆಯ ಸಂದರ್ಭವನ್ನು ನೋಡೋಣ. ಕಣ್ಣಲ್ಲಿ ನೀರು ಕೆಡಗಿದರು. ಡಾಕ್ಟರ್ ಪಿ ಕೆ ರಾಜಶೇಖರ್ ಅವರು ಸಂಗ್ರಹಿಸಿರುವ ಮಲೆಯ ಮಾದೇಶ್ವರ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಾದೇವ ಎಂಬ ಜನಪದ ಕಾವ್ಯ ಭಾಗದಿಂದ ಈ ಸಾಲನ್ನ ಆರಿಸಿಕೊಳ್ಳಲಾಗಿದೆ. ಭಯಂಕರವಾದಂತಹ ಗಾಳಿ, ಗುಡುಗು ಸಿಡಿಲಿನಿಂದ ಕೂಡಿದ ಮಳೆಗೆ ಶಿವನ ಗುಡಿಯ ಗುಡಿಯು ನೀರಿನಲ್ಲಿ ಮುಳುಗಿ ಮಾದೇಶ್ವರನನ್ನ ಕೊಚ್ಚಿಕೊಂಡು ಹೋದಂತೆ ತನ್ನನ್ನು ಎಳೆದೊಯ್ಯಬಹುದೆಂದು ಹೆದರಿ ಬಲಿಯ ಕಂಬವನ್ನ ಬಿಗಿಯಾಗಿ ತಬ್ಬಿ ನಿಂತಿದ್ದನ್ನ ಕಂಡು ಕಾರಯ್ಯ ಬಿಲ್ಲಯ್ಯರು ದುಃಖದಿಂದ ನಮ್ಮನ್ನ ಬಿಟ್ಟು ಗಂಗೆಯನ್ನು ಸೇರಿದೆಯಾ ಎಂದು ಕಣ್ಣಲ್ಲಿ ನೀರು ಸುರಿಸುವ ಸಂದರ್ಭ ಇದಾಗಿದೆ. ಇನ್ನು ಏಳನೇ ಸಂದರ್ಭವನ್ನು ನೋಡೋಣ. ಹೆತ್ತವು ನಂಗೆ ಸಲವು ಇದೆ. ಡಾಕ್ಟರ್ ಪಿ ಕೆ ರಾಜಶೇಖರ್ ಅವರು ಸಂಗ್ರಹಿಸಿರುವ ಮಲೆಯ ಮಾದೇಶ್ವರ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಾದೇವ ಎಂಬ ಜನಪದ ಕಾವ್ಯ ಭಾಗದಿಂದ ಈ ಸಾಲನ್ನ ಆರಿಸಿಕೊಳ್ಳಲಾಗಿದೆ. ಶಿಶು ಮಕ್ಕಳು ಮಾದೇವನನ್ನ ಕುರಿತು ಈ ಮಾತನ್ನ ಹೇಳ್ತಾರೆ. ಭೀಕರವಾದ ಮಳೆಯ ರಭಸಕ್ಕೆ ಮಾದೇವನ ಗುಡಿಯು ಮುಳುಗಿ ಮಾದೇಶ್ವರನು ಕೊಚ್ಚಿಕೊಂಡು ಹೋಗುತ್ತಿರುವಾಗ ಕಾರಯ್ಯ, ಬಿಲ್ಲಯ್ಯ, ಬೇಡರ ಕನ್ನಯ್ಯ ಮೂವರು ದುಃಖಿಸುತ್ತಾ ಗುರುವಿಗೆ ಶಿಷ್ಯರೇ ಇಲ್ಲೋ, ಶಿಷ್ಯರಿಗೆ ಗುರುವಿಲ್ಲದಂತೆ ಆಯಿತೆ, ಗೆಡ್ಡೆಗೆಣಸುಗಳನ್ನು ನೀಡಿದ ನಮಗೆ ಹಾಲು ಬೆಣ್ಣೆಗಳನ್ನು ಕೊಟ್ಟು ಹೆತ್ತ ತಾಯಿಯಂತೆ ನಮ್ಮನ್ನು ಸಲಹಿದ ನಿನ್ನನ್ನು ನಾವು ಎಂದಿಗೂ ಮರೆಯಲಾರೆವು ಎಂದು ಸ್ಮರಿಸುವ ಸಂದರ್ಭ ಇದಾಗಿದೆ. ಇನ್ನು ಎಂಟನೆಯ ಸಂದರ್ಭವನ್ನು ನೋಡೋಣ. ಗುಡಿಗೆ ಬಂದಾರು ಮಾದೇವ. ಡಾಕ್ಟರ್ ಪಿ ಕೆ ರಾಜಶೇಖರ್ ಅವರು ಸಂಗ್ರಹಿಸಿರುವ ಮಲೆಯ ಮಾದೇಶ್ವರ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಾದೇವ ಎಂಬ ಜನಪದ ಕಾವ್ಯ ಭಾಗದಿಂದ ಈ ಸಾಲನ್ನ ಆರಿಸಿಕೊಳ್ಳಲಾಗಿದೆ.
ಮಕ್ಕಳಿಗೊಲಿದ ಮಾದೇವ ಎಂಬ ಜನಪದ ಕಾವ್ಯ ಭಾಗ ಏನಿದೆ ಇದರಲ್ಲಿ ಹೇಳ್ತಾ ಹೋಗ್ತಾರೆ. ಶಿಶು ಮಕ್ಕಳು ಮತ್ತು ಮಾದೇವ ಗುಡಿಗೆ ಬಂದ ಸನ್ನಿವೇಶವನ್ನ ಇಲ್ಲಿ ವರ್ಣಿಸಲಾಗಿದೆ. ತನ್ನ ಶಿಶು ಮಕ್ಕಳಲ್ಲಿದ್ದ ಭಕ್ತಿ ಪ್ರೀತಿಯನ್ನ ಪರೀಕ್ಷಿಸಿದ ಮಾದೇವ ಕಣ್ಣ ಸನ್ನೆಯಲ್ಲೇ ಮಾಯದ ಮಳೆಯನ್ನ ಮೇಲೋ ಮೇಲಿನ ಲೋಕಕ್ಕೆ ಕಳುಹಿಸಿ ಮಕ್ಕಳನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಗುಡಿಗೆ ಹಿಂದಿರುಗುವ ಸಂದರ್ಭ ಇದಾಗಿದೆ. ಇದಿಷ್ಟು ಸಂದರ್ಭ ಸಹಿತ ವಿವರಿಸಿ. ಇನ್ನು ಎರಡನೇ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಈ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂತಹ ಮೊದಲನೆಯ ಒಂದು ಪ್ರಶ್ನೆಯನ್ನ ಈಗ ನೋಡೋಣ. ಮಾದೇವ ಎಲ್ಲಿ ಹೊರಗಿದ್ದಾನೆ? ಮಾದೇವ ಮೂಡಲ ಮಲೆಯಲ್ಲಿ ಹೊರಗಿದ್ದಾನೆ. ಎರಡನೆಯ ಪ್ರಶ್ನೆಯನ್ನು ನೋಡೋಣ. ಯಾರ ಮಕ್ಕಳನ್ನ ಮಾದೇವ ದತ್ತುವಾಗಿ ಪಡೆದನು? ಸಂತ್ ಸತ್ಯವತ್ ಸತ್ಯವಂತೆ ಸಂಕಮ್ಮನ ಮಕ್ಕಳನ್ನ ಮಾದೇವ ದತ್ತುವಾಗಿ ಪಡೆದನು. ಇನ್ನು ಮೂರನೆಯ ಪ್ರಶ್ನೆ, ಶಿಶು ಮಕ್ಕಳು ಹೂತರಲು ಎಲ್ಲಿಗೆ ಹೋಗಿದ್ದರು? ಶಿಶು ಮಕ್ಕಳು ಹೂತರಲು ಕಡ್ಡಿ ಹಳ್ಳಕ್ಕೆ ಹೋಗಿದ್ದರು. ನಾಲ್ಕನೆಯ ಪ್ರಶ್ನೆ, ಮಾದೇವ ಮಕ್ಕಳ ಸತ್ಯ ನೋಡಲು ಏನು ಮಾಡಬೇಕೆನ್ನುತ್ತಾನೆ? ಮಾದೇವ ಮಕ್ಕಳ ಸತ್ಯ ನೋಡಲು ಮಾಯದ ಮಳೆಯನ್ನ ಕರೆಯಬೇಕೆನ್ನುತ್ತಾನೆ. ಇನ್ನು ಐದನೆಯ ಪ್ರಶ್ನೆ, ಮಳೆಯನ್ನು ಕಳುಹಿಸು ಎಂದು ಯಾರನ್ನು ಕೇಳುತ್ತಾನೆ? ಮಳೆಯನ್ನು ಕಳುಹಿಸು ಎಂದು ದೇವೇಂದ್ರನನ್ನು ಕೇಳುತ್ತಾನೆ. ಆರನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ವಾಯುದೇವನನ್ನ ಎಂತಹ ಸುಂಟರ ಗಾಳಿ ಕಳುಹಿಸು ಎಂದು ಮಾದೇವ ಕೇಳುತ್ತಾನೆ? ವಾಯುದೇವನನ್ನ ಜಗತ್ತೆಲ್ಲ ಬುಗುರಿ ತಿರುಗುವಂತೆ ತಿರುಗುವ ಹಾಗೆ ಸುಂಟರ ಗಾಳಿ ಕಳುಹಿಸು ಎಂದು ಮಾದೇವ ಕೇಳುತ್ತಾನೆ. ಇನ್ನು ಏಳನೆಯ ಪ್ರಶ್ನೆಯನ್ನು ನೋಡೋಣ. ಕಾರೆಂಬೋ ಕತ್ತಲಲ್ಲಿ ಎಂತಹ ಮಳೆ ಬಂತು? ಕಾರೆಂಬೋ ಕತ್ತಲಲ್ಲಿ ಒಂದೊಂದು ಚೆಂಡಿನ ಗಾತ್ರದ ಜೋರಾದ ಮಳೆ ಬಂತು. ಇನ್ನು ಎಂಟನೆಯ ಪ್ರಶ್ನೆಯನ್ನು ನೋಡೋಣ. ಗಂಗೆ ಸುರಿಯುವ ರಭಸಕ್ಕೆ ಏನೇನು ಒಂದಾದವು? ಗಂಗೆ ಸುರಿಯುವ ರಭಸಕ್ಕೆ ಆಕಾಶ ಭೂಮಿ ಒಂದಾದವು. ಇನ್ನು ಒಂಬತ್ತನೆಯ ಪ್ರಶ್ನೆ, ಗಂಗಮ್ಮ ಏನನ್ನ ಹೊತ್ತುಕೊಂಡು ಹೋದಳು? ಗಂಗಮ್ಮ ಮದ್ದಾನೆ ಹಿಂಡನ್ನ ಹೊತ್ತುಕೊಂಡು ಹೋದಳು. ಇನ್ನು ಹತ್ತನೆಯ ಪ್ರಶ್ನೆಯನ್ನು ನೋಡೋಣ. ನೀರಿನ ಸುಳಿಗೆ ಸಿಲುಕಿದ ಮಾದೇವ ಹೇಗೆ ತಿರುಗಿದನು? ನೀರಿನ ಸುಳಿಗೆ ಸಿಲುಕಿದ ಮಾದೇವ ಗರಗರನೆ ತಿರುಗಿದನು. ಹನ್ನೊಂದನೆಯ ಪ್ರಶ್ನೆ, ಮಾದೇವ ಯಾವುದಕ್ಕೆ ಒಲಿದನು? ಮಾದೇವ ಶಿಶು ಮಕ್ಕಳ ಪ್ರೇಮಕ್ಕೆ ಒಲಿದನು. ಇನ್ನು ಹನ್ನೆರಡನೆಯ ಪ್ರಶ್ನೆ, ನಂಬಿದವರ ಮನದಲ್ಲಿ ಮಾದೇವ ಹೇಗಿರುತ್ತಾನೆ? ನಂಬಿದವರ ಮನದಲ್ಲಿ ಮಾದೇವ ತುಂಬಿ ತುಳುಕುವಂತೆ ಇರುತ್ತಾನೆ. ಇನ್ನು ಮೂರನೇ ಮೇನ್ ಎರಡು ವಾಕ್ಯಗಳಲ್ಲಿ ಉತ್ತರಿಸಿಯನ್ನ ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಅದರಲ್ಲಿ ಮೊದಲನೇ ಪ್ರಶ್ನೆ, ಮಾದೇವನ ಶಿಶು ಮಕ್ಕಳ ಹೆಸರೇನು? ಮಾದೇವನ ಶಿಶು ಮಕ್ಕಳ ಹೆಸರು ಬ್ಯಾಡರ ಕನ್ನಯ್ಯ, ಕಾರಯ್ಯ ಮತ್ತು ಬಿಲ್ಲಯ್ಯ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ. ಸಿಡಿಲು ಗುಡುಗುಗಳನ್ನ ಕಳುಹಿಸು ಎಂದು ಮಾದೇವ ಯಾರನ್ನ ಕೇಳುತ್ತಾನೆ? ಮಾದೇವನು ಗುಡುಗುಗಳನ್ನ ಕಳುಹಿಸು ಎಂದು ಗುಡುಗಾಜಮ್ಮನಿಗೂ ಅವಳ ಮಗ ಬೊಮ್ಮರಾಯಪ್ಪನಿಗೂ ಸಿಡಿಲುಗಳನ್ನ ಕಳುಹಿಸು ಎಂದು ಕೇಳುತ್ತಾನೆ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಮಳೆಯನ್ನ ನೋಡಿ ಕನ್ನಯ್ಯ ತನ್ನೊಳಗೆ ಏನೆಂದುಕೊಳ್ಳುತ್ತಾನೆ? ಇದಕ್ಕೆ ಸರಿಯಾದ ಉತ್ತರ, ಎಂದೂ ಬಾರದ ಮಾರಿ ಮಳೆ ಇಂದು ಬಂದ ಕಾರಣ ತಿಳಿಯದು, ಈ ಕೆಟ್ಟ ಗಂಗೆ ನಮ್ಮನ್ನ ಹೊತ್ತುಕೊಂಡು ಹೋಗುತ್ತಾಳೆ ಎಂದು ಕನ್ನಯ್ಯ ತನ್ನೊಳಗೇ ಹೇಳಿಕೊಳ್ತಾನೆ.
ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ಶಿಶು ಮಕ್ಕಳನ್ನ ಶಿಶು ಮಕ್ಕಳು ಬಾಯಿ ಬಾಯಿ ಏಕೆ ಬಡಿದುಕೊಳ್ಳುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ, ಮಾಯದಂಥ ಮಳೆ ಜೋರಾಗಿ ಬಂದದ್ದರಿಂದ ಮಾದೇಶ್ವರನ ಗುಡಿ ಮುಳುಗಿ ಹೋಯಿತು. ಇಂತಹ ಶಿವನೇ ಮುಳುಗಿ ಹೋದ ಮೇಲೆ ನಾವು ಉಳಿಯಬಹುದೇ ಎಂದು ಬಾಯಿ ಬಾಯಿ ಬಡಿದುಕೊಳ್ಳುತ್ತಾರೆ. ಇನ್ನು ಐದನೆಯ ಪ್ರಶ್ನೆಯನ್ನ ನೋಡೋಣ. ಬಲಿಯ ಕಲ್ಲನ್ನ ಕನ್ನಯ್ಯ ಬಲವಾಗಿ ಹಿಡಿದುಕೊಳ್ಳುವುದು ಏಕೆ? ಇದಕ್ಕೆ ಸರಿಯಾದ ಉತ್ತರ, ಹುಚ್ಚು ಪ್ರವಾಹವು ಬಂದು ಮಾದೇವನ ಗುಡಿಯು ಮುಳುಗಿತು. ಇಂತಹ ಮಾದೇವನನ್ನ ಎಳೆದುಕೊಂಡು ಗಂಗೆ ನನ್ನನ್ನ ಬಿಡುವುದಿಲ್ಲ ಎಂದುಕೊಂಡು ಬಲಿಯ ಕಲ್ಲನ್ನ ಬಲವಾಗಿ ಹಿಡಿದುಕೊಳ್ಳುತ್ತಾನೆ. ಇನ್ನು ಆರನೆಯ ಪ್ರಶ್ನೆಯನ್ನು ನೋಡೋಣ. ಶಿಶು ಮಕ್ಕಳು ನಾವು ಸತ್ತರೂ ಚಿಂತಿಲ್ಲ ಎನ್ನಲು ಕಾರಣವೇನು? ಮಾದೇವ ಗಂಗೆಯ ಪ್ರವಾಹದ ಸುಳಿಗೆ ಸಿಕ್ಕಿ ಗರಗರನೆ ತಿರುಗುತ್ತಿರುವುದನ್ನು ಕಂಡ ಶಿಶು ಮಕ್ಕಳು ಹೆತ್ತ ತಾಯಿಯಂತೆ ಸಲಹಿದ ಮಾದೇವ ಗುರುವಿಗೆ ಶಿಷ್ಯರಿಲ್ಲ, ಶಿಷ್ಯರಿಗೆ ಗುರುವಿಲ್ಲದಾಯಿತು, ನಾವು ಸತ್ತರೂ ನಿನ್ನನ್ನು ಬಿಡುವುದಿಲ್ಲ ಎಂದು ನೀರಿಗೆ ಧುಮುಕಿದರು. ಇನ್ನು ಏಳನೆಯ ಪ್ರಶ್ನೆಯನ್ನು ನೋಡೋಣ. ಮಾದೇವ ತನ್ನ ಶಿಶು ಮಕ್ಕಳಿಗೆ ಏನೇನು ನೀಡಿ ಸಲಹಿದನು? ಇದಕ್ಕೆ ಸರಿಯಾದ ಉತ್ತರ, ಮಾದೇವ ತನ್ನ ಶಿಶು ಮಕ್ಕಳಿಗೆ ಗೆಡ್ಡೆ ಗೆಣಸುಗಳನ್ನು ನೀಡದೆ ಹಾಲು, ತುಪ್ಪ, ಬೆಣ್ಣೆಗಳನ್ನು ನೀಡಿ ಹೆತ್ತ ತಾಯಿಯಂತೆ ಸಲಹಿದನು. ಇನ್ನು ಎಂಟನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಶಿಶು ಮಕ್ಕಳ ಪ್ರೇಮಕ್ಕೆ ಮಾದಪ್ಪ ಹೇಗೆ ಬಂದನು? ತನಗಾಗಿ ಮಕ್ಕಳು ಪ್ರಾಣವನ್ನು ಲೆಕ್ಕಿಸದೆ ನೀರಿಗೆ ಧುಮುಕಿದ್ದರಿಂದ ಮಾದೇವನ ಮನಸ್ಸು ಕರಗಿತು. ಮಕ್ಕಳ ಪ್ರೇಮಕ್ಕೆ ಸೋತ ಮಾದೇವ ತನ್ನ ಎಡ ಬಲದಲ್ಲಿ ಮಕ್ಕಳನ್ನ ತಬ್ಬಿ ಅವರ ಅವರನ್ನ ಹೆಗಲಲ್ಲಿ ಹೊತ್ತು ಗುಡಿಗೆ ಹಿಂದಿರುಗಿದ. ಇನ್ನು ನಾಲ್ಕನೇ ಮೇನ್ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿಯನ್ನು ನೋಡೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಮಾದಪ್ಪ ತನ್ನ ಶಿಶು ಮಕ್ಕಳನ್ನ ಪರೀಕ್ಷಿಸಲು ಕಾರಣಗಳೇನು? ಇದಕ್ಕೆ ಸರಿಯಾದ ಉತ್ತರ, ಮಾದೇವನು ಮೂಡಲ ಮಲೆಯಲ್ಲಿ ಯೋಗ ನಿದ್ರೆಯಲ್ಲಿ ಮಲಗಿದ್ದವನಿಗೆ ಒಂದು ಯೋಚನೆ ಮೂಡುತ್ತದೆ. ಬೇಡರ ಕನ್ನಯ್ಯ ಸಂಕಮ್ಮನ ಮಕ್ಕಳಾದ ಕಾರಯ್ಯ ಬಿಲ್ಲಯ್ಯರನ್ನ ದತ್ತುವಾಗಿ ಪಡೆದಿದ್ದೇನೆ. ಈ ಮಕ್ಕಳು ಎಂತಹ ಕಷ್ಟ ಸಮಯದಲ್ಲೂ ತನ್ನನ್ನು ಬಿಟ್ಟು ಹೋಗುವವರಲ್ಲ. ಈಗ ಅವರು ಪೂಜೆಗೆಂದು ಹೂವನ್ನು ತರಲು ಕಡ್ಡಿ ಹಳ್ಳಕ್ಕೆ ಹೋಗಿದ್ದಾರೆ. ಅವರ ಸತ್ಯವನ್ನು ತಿಳಿಯಬೇಕೆಂದು ಮಾಯದ ಮಳೆಯನ್ನ ಕರೆದು ಶಿಶು ಮಕ್ಕಳನ್ನು ಪರೀಕ್ಷಿಸಲು ಯೋಚಿಸುತ್ತಾನೆ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ. ಮಾದೇವ ತನ್ನ ಶಿಶು ಮಕ್ಕಳನ್ನ ಪರೀಕ್ಷಿಸಲು ಯಾರ್ಯಾರ ಸಹಕಾರವನ್ನ ಹೇಗೆ ಪಡೆದನು? ಮಾದೇವನು ತನ್ನ ಶಿಶು ಮಕ್ಕಳನ್ನ ಪರೀಕ್ಷಿಸಲು ಮಾಯದ ಮಳೆಯನ್ನ ಬರಿಸಲು ದೇವೇಂದ್ರನ ಬಳಿ ಬಂದು ಹಳ್ಳ ಕೊಳ್ಳ ತುಂಬಿ ಹರಿಯುವಂತೆ ಮಾಯದ ಮಳೆ ಕಳುಹಿಸು ಎಂದು ಕೇಳುತ್ತಾನೆ. ವಾಯುದೇವನನ್ನ ಕರೆದು ಜಗತ್ತನ್ನೆಲ್ಲ ಬುಗುರಿಯಂತೆ ತಿರುಗಿಸುವ ಬಿರುಗಾಳಿಯನ್ನ ಕಳುಹಿಸು, ನಾಲ್ಕು ಲೋಕಗಳು ಒಂದಾಗುವಂತೆ ಬೀಸಬೇಕು ಎನ್ನುತ್ತಾನೆ. ಗುಡುಗಾಜಮ್ಮನನ್ನ ಕರೆದು ಗುಡುಗುವಂತೆ ಹೇಳಿ ಅವಳ ಮಗನಾದ ಬೊಮ್ಮರಾಯನನ್ನ ಕರೆದು ಸಿಡಿಲನ್ನ ಕೊಡಬೇಕೆಂದು ಹೇಳಿದ. ಹೀಗೆ ದೇವೇಂದ್ರ, ವಾಯುದೇವ, ಗುಡುಗಾಜಮ್ಮ ಮತ್ತು ಬೊಮ್ಮರಾಯನ ಸಹಾಯವನ್ನ ಪಡೆದನು.
ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಮಳೆ ಉಂಟು ಮಾಡಿದ ಪರಿಣಾಮಗಳನ್ನು ವಿವರಿಸಿ. ಮಾದೇವನ ಆಜ್ಞೆಯಂತೆ ಕಗ್ಗತ್ತಲು ಕವಿದು ಜೋರಾದ ಮಳೆ ಸುರಿಯಲಾರಂಭಿಸಿತು. ಒಂದೊಂದು ಮಳೆ ಹನಿಯು ಚೆಂಡಿನ ಗಾತ್ರವಿತ್ತು. ಗಂಗೆ ಸುರಿಯುವ ರಭಸಕ್ಕೆ ಭೂಮಿ ಆಕಾಶ ಒಂದಾದಂತೆ ತೋರುತ್ತಿತ್ತು. ಕಾಡಿನ ಪ್ರಾಣಿಗಳು ಆನೆ ಮದ್ದಾನೆಗಳ ಹಿಂಡು ಪ್ರವಾಹದಲ್ಲಿ ಕೊಚ್ಚಿ ಹೋದವು. ಗುಡುಗು ಸಿಡಿಲಿನ ರಭಸಕ್ಕೆ ನಾಲ್ಕು ಲೋಕಗಳು ನಡುಗಿ ಹೋದವು. ಹಾಗೆ ಹುಚ್ಚು ಮಳೆಯಲ್ಲಿ ಮಾದಪ್ಪನ ಗುಡಿ ಮುಳುಗಿತ್ತು. ನೀರ ಕಟ್ಟೆಯೊಡೆದು ಅದರ ಪ್ರವಾಹದಲ್ಲಿ ಮಾದೇಶ್ವರನೇ ಗರಗರನೆ ತಿರುಗುತ್ತಾ ನೀರಿನ ಸುಳಿಯಲ್ಲಿ ಸುತ್ತುವಂತೆ ಮಾಡಿತು. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ಮಳೆಯಲ್ಲಿ ಸಿಲುಕಿದ ಮಾದೇವನನ್ನ ಶಿಷ್ಯರು ಹೇಗೆ ರಕ್ಷಿಸಿದರು? ರಭಸವಾದ ಮಳೆಯ ಪ್ರವಾಹಕ್ಕೆ ಸಿಲುಕಿ ಮಾದಪ್ಪನ ಗುಡಿ ಮುಳುಗಿ ಹೋಯಿತು. ಹುಚ್ಚು ಪ್ರವಾಹದಲ್ಲಿ ನಮ್ಮಪ್ಪನೇ ತೇಲಿ ಹೋದನು, ನಾವಿನ್ನು ಉಳಿಯಲಾರೆವು ಎಂದು ಶಿಶು ಮಕ್ಕಳು ಕಣ್ಣೀರು ಹಾಕಿದ್ರು. ನಮ್ಮಂತಹ ದಡ್ಡರಿಗೆ ಒಲಿದು ನೀನು ಮುಖ ತೋರದಿದ್ದರೆ ನಾನು ಪ್ರಾಣ ಬಿಡುತ್ತೇನೆಂದು ಕನ್ನಯ್ಯ ಬಲಿಕಂಬ ತಬ್ಬಿ ಹಿಡಿದಿದ್ನು. ನಮ್ಮನ್ನ ಬಿಟ್ಟು ನೀನು ಗಂಗೆ ಜೊತೆ ಹೋದೆಯಾ? ಗುರುವಿಗೆ ಶಿಷ್ಯರಿಲ್ಲವಲ್ಲ, ಶಿಷ್ಯರಿಗೆ ಗುರುವೇ ಇಲ್ಲವಲ್ಲ, ಇನ್ನು ನಾವು ಸತ್ತರೂ ಚಿಂತೆ ಇಲ್ಲ. ಹಾಲು ಬೆಣ್ಣೆ ತುಪ್ಪ ನೀಡಿ ಹೆತ್ತ ತಾಯಿಯಂತೆ ಸಲಹಿದ ಮಹಾದೇವನನ್ನ ರಕ್ಷಿಸಲು ನಿರ್ಧರಿಸಿ ನೀರಿಗೆ ಧುಮುಕಿದರು. ಇನ್ನು ಐದನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಮಾದೇವ ಶಿಷ್ಯರನ್ನ ಹೇಗೆ ಸಲಹಿದನು ವಿಶ್ಲೇಷಿಸಿ. ಬೇಡರ ಕನ್ನಯ್ಯ ಸತ್ಯವಂತೆ ಸಂಕಮ್ಮನ ಮಕ್ಕಳಾದ ಕಾರಯ್ಯ ಬಿಲ್ಲಯ್ಯರಿಗೆ ಮಾದೇವ ಗೆಡ್ಡೆ ಗೆಣಸುವಿನ ಬದಲಿಗೆ ಹಾಲು ಬೆಣ್ಣೆ ತುಪ್ಪಗಳನ್ನು ನೀಡಿ ಹೆತ್ತ ತಾಯಿಯಂತೆ ಸಲಹಿದ. ಶಿಶು ಮಕ್ಕಳು ಎಂತಹ ಸಂದರ್ಭದಲ್ಲೂ ಮಾದೇವನನ್ನ ಬಿಟ್ಟು ಹೋಗದವರು. ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ತನ್ನನ್ನು ಕಾಪಾಡುವುದಕ್ಕಾಗಿ ಗಂಗೆಯ ಪ್ರವಾಹಕ್ಕೆ ಧುಮುಕಿದ ಮಕ್ಕಳನ್ನ ಪ್ರೀತಿಯಿಂದ ತಬ್ಬಿ ಹಿಡಿದು ಹೆಗಲ ಮೇಲೆ ಹೊತ್ತು ಗುಡಿಗೆ ಕರೆತರುತ್ತಾನೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ಶಿಶು ಮಕ್ಕಳಿಗೊಲಿದ ಮಾದೇವ ಪದ್ಯಭಾಗದ ಸಂಪೂರ್ಣವಾದಂತಹ ನೋಟ್ಸ್ ಆಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಪಾಠ ಅಥವಾ ಹೊಸ ಪದ್ಯದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.